ீ சுடி ஆர் ம கிடி கிட்சார ಪ್ರಾಣವಾಗಿರ್ತಕ್ಕಂಥ ಕಾರ್ಮಿಕರು ತಮ್ಮ ದುಡಿಮೆಯನ್ನ ದುಡಿಮೆಯ ಶಕ್ತಿಯನ್ನ ಬಂಡವಾಳ ಮಾಡಿಕೊಂಡು ಜೀವನವನ್ನ ಸಾಗಿಸ್ತಾ ಇದ್ದಾರೆ ಮುಗ್ಧ ಕಾರ್ಮಿಕರ ಮೇಲೆ ಸಂಕ್ರಾಂತಿ ಸಂದರ್ಭದಲ್ಲಿ ಹೇಮು ರಾಠೋಡ್ ಎಂಬುವರು ಬಿಜಾಪುರ್ನಲ್ಲಿ ಬಸವನಗರದಲ್ಲಿ ಹಾಕಿ ಮನಬದಂತೆ ಮಾಣಿಕವಾದ ಮಾರಣಂತಿಕ ಹಲ್ಲೆವನ್ನ ಮಾಡಿದ್ದಾರೆ ಈ ಘಟನೆಯನ್ನ ಕರುನಾಡು ಕಟ್ಟಡ ಮತ್ತು ಇತರ ನಿರ್ಮಾಣ ಗಿಲವ ಕಾರ್ಮಿಕರ ಸಂಘ ಉಗ್ರವಾಗಿ ಖಂಡಿಸ್ತದೆ ಮತ್ತು ಹಲ್ಲೆಗೊಳ ಕಾರ್ಮಿಕರಿಗೆ ಸರ್ಕಾರ ಏನು ಪ್ರತಿ ಒಬ್ಬರಿಗೆ ಇಪ್ಪತ್ತು ಲಕ್ಷ ಪರಿಹಾರ ಧನವನ್ನು ಕೊಡಬೇಕು ಮತ್ತು ಅವರಿಗೆ ಚಿಕಿತ್ಸೆಯನ್ನು ನೀಡಬೇಕಂತೇಳಿ ಈ ಸಂದರ್ಭದಲ್ಲಿ ಕರ್ನಾಟಕ ಕಟ್ಟಡ ಸಂಘ ಮತ್ತು ಗಿಲವ ಕಾರ್ಮಿಕರ ಸಂಘ ಮತ್ತು ವೀರ ಕನ್ನಡಿಗರ ವಿಶ್ವಕರ್ಮ ಸಂಘಟನೆ ವತಿಯಿಂದ ಆಗ್ರಹವನ್ನ ಮಾಡ್ತಾ ಇದ್ದೇವೆ ಇವತ್ತು ಸಂಜೀವ್ ಕುಮಾರ್ ಸಿಂಧಿ ಅವರು ಕಾರ್ಮಿಕರನ್ನ ಒಟ್ಟಾಗಿ ಸೇರಿಸಿ ಕಾರ್ಮಿಕರಿಗೆ ಅನ್ಯ ಯಾವ ಯಾವುದೇ ಜಿಲ್ಲೆಯಲ್ಲಿ ಆಗಲಿ ಯಾವುದೇ ಸ್ಥಳದಲ್ಲಿ ಆಗ್ಲಿ ಅವರಿಂದ ದನಿ ಎತ್ತ ಒಂದು ಕೆಲಸವನ್ನ ಮಾಡ್ತಾ ಇದ್ದಾರೆ ಅವರೆಲ್ಲರನ್ನ ಬೆಂಬಲಿಸಿ ಇವತ್ತ ನಾವು ಮಾನ್ಯ ಮುಖ್ಯಮಂತ್ರಿಗಳಿಗೆ ಕಾರ್ಮಿಕ ಸಚಿವರಾಗಿರ್ತಕ್ಕಂಥ ಸಂತೋಷ್ ಲಾಡ್ ಅವರಿಗೆ ಮನವಿ ಪತ್ರವನ್ನು ಸಲ್ಲಿಸ್ತಾ ಇದ್ದೇವೆ ಈ ಮನವಿ ಪತ್ರದ ಉದ್ದೇಶ ಏನಂತಂದರೆ ಇವತ್ತು ಎಲ್ಲೇ ಯಾವುದೇ ಕಾರ್ಮಿಕರು ದುಡಿಯತಕ್ಕಂಥ ಕಾರ್ಮಿಕರಿಗೆ ಆ ರಕ್ಷಣೆ ನೀಡಿಬೇಕು ಅವ್ರ ಮೇಲೆ ಹಲ್ಲೆ ಮಾಡತಕ್ಕಂಥ ಅಪರಾಧಿಗಳಿಗೆ ತಕ್ಷಣವೇ ಬಂಧಿಸ್ತಕ್ಕಂಥ ಕೆಲಸವನ್ನು ಮಾಡ್ಬೇಕಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಾನ ಪಡ್ತೇನೆ ಸರ್ ನಾನು ಈ ಮೂಲಕ ಮನವಿ ಮಾಡುವುದೇನೆಂದರೆ ನೊಂದ ಕಾರ್ಮಿಕರಿಗೆ ಪರಿಹಾರ ಕೊಡಬೇಕು ಮತ್ತು ದೌರ್ಜನ್ಯ ಸಿಗದ ಮಾಲೀಕನಿಗೆ ಕಠಿಣ ಶಿಕ್ಷೆ ಅಂತ ಹೇಳಿ ಈ ಮೂಲಕ ನಿಮ್ದು ಹೆಸರು ದಯಾನಂದ್ ಪಂಚಾಯಿ ಕರ್ನಾಡು ಕಟ್ಟಡ ಮತ್ತು ಗೆಲುವ ಕಾರ್ಮಿಕರ ಸಂಘದ ವತಿಯಿಂದ ಸಂದರ್ಭದಲ್ಲಿ ಬಿಜಾಪುರ್ನಲ್ಲಿ ಇಟ್ಟಿಂಗೆಯನ್ನು ತಯಾರು ಮಾಡ್ತಕ್ಕಂಥ ಕಾರ್ಮಿಕರಿಗೆ ಅವ್ರ ಮೇಲೆ ಹಲ್ಲೆಯನ್ನು ಮಾಡಿರ್ತಕ್ಕಂಥ ಕೆಮೂರ್ ರಾಠೋಡ್ ಎನ್ನುವರು ಮತ್ತು ಅವರ ಸಹಚಾರರಿಗೆ ಈಗಾಗಲೇ ಸರ್ಕಾರವನ್ನು ಬಂಧಿಸಿದ್ದಾರೆ ಕಾರ್ಮಿಕರ ಮೇಲೆ ಹಲ್ಲೆ ಮಾಡಿರ್ತಕ್ಕಂಥ ವ್ಯಕ್ತಿಗೆ ಬಂಧಿಸುವುದಲ್ಲ ಕರ್ನಾಟಕದಿಂದ ತಡಿಪಾರು ಮಾಡಬೇಕು ಅವರಿಗೆ ಜೀವಾವಧಿ ಶಿಕ್ಷೆಯನ್ನು ವಿಧಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು ಏನು ಇವತ್ತು ಪ್ರಜಾಪ್ರಭುತ್ವದ ನಿಟ್ಟಿನಲ್ಲಿ ಎಲ್ಲರಿಗೂ ಸಮಾನತೆ ನೀಡಿದೆ ಎಲ್ಲರಿಗೂ ಸಮಾನ ಅಧಿಕಾರವನ್ನು ಕೊಟ್ಟಿದೆ ರಕ್ಷಣೆ ಮಾಡಬೇಕಂತೇಳಿ ಕಾನೂನು ಹೇಳ್ತದೆ ಆದರೆ ಕ ದುಡಿತಕ್ಕಂಥ ಕಾರ್ಮಿಕರಿಗೆ ಹಲ್ಲೆಯನ್ನು ಮಾಡ್ತಕ್ಕಂಥ ಕೆಲಸವನ್ನು ಕಿಡಿಗೇಡಿಗಳು ಮಾಡ್ತಾ ಇದ್ದಾರೆ ಇದಕ್ಕೆ ಜಿಲ್ಲಾಡಳಿತಗಳು ಮತ್ತು ಸರ್ಕಾರಗಳು ರಾಜ್ಯ ಸರ್ಕಾರಗಳು ತಕ್ಷಣವೇ ಕ್ರಮವನ್ನು ಜರುಗಿಸಬೇಕು ಈ ಘಟನೆಯನ್ನು ಮರುಕಳಿಸದ ಹಾಗೆ ಯಾವುದೇ ಜಿಲ್ಲೆಯಲ್ಲಿ ಇಂಥ ಘಟನೆಯನ್ನು ಮತ್ತೆ ನಡೆಯಲಾರ್ದಾಗೆ ಕಾರ್ಮಿಕ ಸಚಿವರು ಮಾನ್ಯ ಮಾನ್ಯ ಮುಖ್ಯಮಂತ್ರಿಗಳು ಕ್ರಮವನ್ನು ಜರುಗಿಸ್ಬೇಕಂತೇಳಿ ಈ ಮೂಲಕ ತಪ್ಪಿಸ್ತರಿಗೆ ಜೀವಾದಿ ಶಿಕ್ಷೆಯನ್ನು ಮಾಡಬೇಕು ಹಲ್ಲೆಗೊಳಗಾಗಿರ್ತಕ್ಕಂಥ ಕಾರ್ಮಿಕರಿಗೆ ಪ್ರತಿವಾಗಿ ಒಬ್ಬರಿಗೆ ಇಪ್ಪತ್ತು ಲಕ್ಷ ಕೊಡಬೇಕು ಮನೆಗಳನ್ನು ಮನೆ ಕೊಡಬೇಕು ಮತ್ತು ವಯೋವೃದ್ಧರಿಗೆ ತಿಂಗಳಿಗೆ ಐದು ಸಾವಿರ ಪಿಂಚಣಿ ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಬೇಕು ನಾಡು ಕಟ್ಟಡ ಇತರ ನಿಮ್ಮ ಕಾರ್ಮಿಕರ ಸಂಸ್ಥೆಗೆ ಅಧ್ಯಕ್ಷನಾಗಿ ಬಿಜಾಪುರದಲ್ಲಿ ಹಲ್ಲೆ ಮಾಡಿದಂಥ ಕಿರಿಕಿರಿಗಳಿಗೆ ಕಠಿಣ ಆಲಡೆ ಸರ್ಕಾರ ಆಲಡೆ ಬಂಧಿಸಿದ ಹಾಗಾಗಿ ಹಾಗೆ ಕಠಿಣವಾಗಿ ಶಿಕ್ಷೆ ಆಗಬೇಕು ಅವರಿಗೆ ಹಾಗೆ ಪರಿಹಾರ ಕೊಡ್ಬೇಕು ಅವರಿಗೆ ಹತ್ತು ಲಕ್ಷ ಅಂತೇಳಿ ನಮ್ಮ ಸಂಘಟನೆ ಪಡೆಗೆ ನಾವು ಮಾಡ್ತೇವೆ ಅವ್ರಿಗೆ ಮನೆ ಮಾಡಬೇಕು ಅವ್ರಿಗೆ ಕೆಲಸ ಮಾಡೋಂಥ ಅವರಿಗೆ ಇನ್ನೂ ಟೈಮ್ ಇಲ್ಲ ಅವ್ರಿಗೆ ಯಾಕಂದ್ರೆ ಇನ್ನೂ ಮೂರು ನಾಲ್ಕು ತಿಂಗಳ ಬೇಕು ಅವ್ರಿಗೆ ಅವ್ರು ಮನೆಯಂತ ನಡೆಯೋಂಥ ಖರ್ಚಾಗ ಅವರು ಸರ್ಕಾರ ಅವ್ರು ಇಟಿಂಗ್ ಮಾಲಕನ ಬಳ ಉಸೂಲಿ ಮಾಡಿ ಹೇಳಿ ನಾವು ಹೇಳ್ತೇವೆ ನಮ್ಮ ಪರವಾಗಿ ನಂಗೆ ಸಂಘ ಪರವಾಗಿ ಅವರಿಗೆ ಕಠಿಣ ಶಿಕ್ಷೆ ಜೀವಾವಧಿ ಕೊಟ್ಟಿರೋ ಕಮ್ಮದ ಅವರಿಗೆ ಯಾಕಂದ್ರೆ ಒಂದು ಲೇಬರ್ ಮ್ಯಾಗ ಅವರು ಮೆನಿಲ್ಲ ಜನ ಕೊಡದ ಹೊಡಿತಾ ಇದ್ದಾರೆ ಅವ್ರ ಮನ್ಷೇನೇ ಮನಸ್ಸಾವ ಅಲ್ಲ ಕಾರ್ಮಿಕ ಮಿನಿಸ್ಟರ್ ಕಾರ್ಮಿಕ ವಸ್ತು ಮಿನಿಸ್ಟರ್ ಸಾಬ್ಬರು ಆಲ್ರೆಡಿ ಫೇಕ್ ಕಾರ್ಡ್ ಕಟ್ ಮಾಡಿದ್ದಾರೆ ಅವ್ರಿಗೆ ನಮ್ಮ ಬೆಂಬಲ ಇದೆ ಇನ್ನೂ ಕಾರ್ಡ್ ಇನ್ನೂ ಕಾರ್ಡ್ ಇದೆ ಫೇಕ್ ಕಾರ್ಡು ಇನ್ನೂ ಕಟ್ ಅಂತೇಳಿ ನಮ್ಮ ಸಂಘಟನೆ ಕಡೆಗೆ ನಾವು ಕಾರ್ಯಕ್ರಮ ಮಾಡಿ ಕೇಳ್ಕೊತೀವಿ ಆಗ ಥೋಡೆ ಮಕ್ಕಳು ಕಾಲರ್ಶಿಪ್ ಏನು ಇಲ್ಲ ಅದು ಕೂಡ ನಮ್ಮ ಕಾರ್ಮಿಕ ಮಿನಿಸ್ಟರ್ ಸಾಬ್ರು ನಮಗೆ ಮಕ್ಕಳಿಗೆ ಕಾಲರ್ಶಿಪ್ ಗಾಡಿ ಮಾಡ್ಕೊಡ್ಬೇಕು ಅಂತ ಹೇಳಿ ನಾವು ಅವ್ರಿಗೆ ಹೇಳ್ತೇವೆ ಧನ್ಯವಾದ ಮೂರು ಒಂದು ವರ್ಷ ಕಾರ್ಡ್ ನಿರ್ಣಯ ಮಾಡಿಕೊಟ್ರೆ ಸರ್ಕಾರ ನಮ್ಗೆ ಮೂರು ವರ್ಷ ಕಾಲ ಕಾಲಾವಕಾಶ ಮಾಡಬೇಕಂತೇಳಿ ನಾವು ಸರ್ಕಾರಕ್ಕೆ ನೆಮ್ಮದಿ ಮಾಡ್ತೇವೆ ಮತ್ತು ಪಿಂಚಣಿ ಅರವತ್ತು ವರ್ಷ ಆಗಿನವರಿಗೆ ಪಿಂಚಣಿ ತೊಗ್ತಾಯಿಲ್ಲ ಪಿಂಚಣೆಗೆ ಅನ ಅನುಮತಿ ಮಾಡಿಕೊಡ್ಬೇಕು ನಮ್ಮ ಸಂಘ ಪಡೆಯಿಂದ ನಾವು ಅವ್ರಿಗೆ ಎಲ್ಲರಿಗೆ ಪ್ರತಿವಿ ಧನ್ಯವಾದ ಸರ್